ಇನ್ನು ಶಿವನ ತ್ರಿಶೂಲ ಇವತ್ತು ಏನು ಮಾಡೋದು ಅಂತಂದ್ರೆ ಶಿವನ ತ್ರಿಶೂಲಿನ ಎರಡನೇ ಭಾಗ ಯಾವ್ದಪ್ಪ ಅಂತಂದ್ರೆ Article 20 sub clause 2 ಇದ್ರ ಬಗ್ಗೆ ಚರ್ಚೆ ಮಾಡೋದಾದ್ರೆ no doble jeopardy ಅಂತ ಹೇಳ್ತೈತಿ ಇದು. No double jeopardy. ಈ ಜಿಯೋ ಅಲ್ಲ, ಪದೇ ಪದೇ ಹೇಳಕತ್ತೀನಿ. ಈ ಜಿಯೋ ಬರೆದ್ರಿ ಅಂತಂದ್ರೆ ಇದು ಅಂಬಾನಿ ಜಿಯೋ, ಜಿಯೋ ಜಿ ಬರ್ಕೆ ಜಿಯೋ ಆದಲ್ಲ, ನಮ್ಮ ಜಿಯೋ ಇದು. No double jeopardy ಅಂದ್ರೆ ಯಾವುದೇ ವ್ಯಕ್ತಿಯನ್ನ ಒಂದು ಅಪರಾಧಕ್ಕಾಗಿ ಒಂದು ಸಲ ಶಿಕ್ಷಿಸಬೇಕೇ ಹೊರತಾಗಿ ಒಂದಕ್ಕಿಂತ ಹೆಚ್ಚು ಸಲ ಶಿಕ್ಷಿಸುವಂತಿಲ್ಲ, ಮೋರ್ ದೆನ್ 2 ಅಂತೇಳಿ ಇದು ಹೇಳ್ತೈತಿ. ಏನಪ್ಪಾ ಅಂತಂದ್ರೆ ಈಗ ಯಾರೋ ಒಬ್ಬ ವ್ಯಕ್ತಿ, ಯಾರಂತ ತಗೊಳ್ಳೋಣ, ಫಾರ್ ಎಕ್ಸಾಂಪಲ್ ಇಸ್ಮಾಯಿಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇದಾನ ಅಂತ ಅನ್ಕೊಳ್ಳೋಣ. ಇಸ್ಮಾಯಿಲ್ ಇವ ಏನು ಮಾಡಿರ್ತಾನೋ ಅಂತಂದ್ರೆ ಕಳ್ಳತನ ಮಾಡಿರ್ತಾನೆ. ಅವಂಗೆ ಶಿಕ್ಷೆನೂ ಆಗಿರ್ತೈತಿ. ಏನಪ್ಪಾ ಅಂತಂದ್ರೆ 2019ರೊಳಗೆ ಶಿಕ್ಷೆ ಆಗಿರ್ತೈತಿ. ಏನಪ್ಪಾ ಅಂತಂದ್ರೆ 3 ತಿಂಗಳ ಶಿಕ್ಷೆ. 3 ತಿಂಗಳ ಶಿಕ್ಷೆ. ಇವ ಯಾವಾಗ ಕಮಿಟ್ ಮಾಡಿರ್ತಾನೆ ಈ ಅಫೆನ್ಸ್ ಅಂತಂದ್ರೆ 2017ರಾಗ ಕಮಿಟ್ ಮಾಡಿರ್ತಾನೆ ಅಂತ ಅನ್ಕೊಳ್ಳೋಣ. 2019ರೊಳಗೆ ಶಿಕ್ಷೆ ಆಕೈತಿ. ಇವ ಶಿಕ್ಷೆಯನ್ನು ಅನುಭವಿಸಿ ಹೊರಗೆ ಬರ್ತಾನೆ. ಯಾವುದು 2020ರಾಗ ಹೊರಗೆ ಬರ್ತಾನೆ ಅಂತ ಅನ್ಕೊಂಡ ನಂತರ ಮತ್ತೆ ಪೊಲೀಸರು ಏನು ಮಾಡೋದು ಅಂದ್ರೆ, ನೀ 2017ರಾಗ ಕಳ್ತನ ಮಾಡಿ ಬಾ ನೀನು, ಮತ್ತೆ ಈಗ ಏನು ಮಾಡೋದು ಅಂದ್ರೆ ಮತ್ತೆ ಪ್ರಾಸಿಕ್ಯೂಟ್ ಮಾಡೋದೈತಿ ಬಾ ನೀನು ಕರ್ಕೊಂಡು ಹೋಗ್ತೀನಿ, ಮತ್ತೆ ವಿಚಾರಣೆ ಮಾಡೋದೈತಿ ಕರ್ಕೊಂಡು ಹೋಗ್ತಾನೆ ಅಂತಂದ್ರೆ ಇಲ್ಲ. ಯಾಕಂತಂದ್ರೆ ಆ ವ್ಯಕ್ತಿ 2017ರಾಗ ಮಾಡಿರ್ತಕ್ಕಂಥ ಅಪರಾಧಕ್ಕೆ 2019ರಲ್ಲಿ ಶಿಕ್ಷೆಯನ್ನು ಅನುಭವಿಸಿ 20ರೊಳಗೆ ಬಿಡುಗಡೆ ಆಗಿ ಬಂದಾನೆ. ಅದನ್ನ ಮತ್ತೆ ನೀ ಕರ್ಕೊಂಡೋಗಿ 2017ರಾಗ ಕಳ್ತನ ಮಾಡಿದ್ಲ, ಅದ್ರ ಮೇಲೆ ನಾನು ನಿನಗೆ ಚಾರ್ಜ್ ಶೀಟ್ ಹಾಕೊಂಡ್ರೆ ಬಾ ಅಂತೇಳಿ ಅವ್ನು ಕರ್ಕೊಂಡು ಹೋಗುವಂತಿಲ್ಲ. ಅದೇ ರೀತಿಯಾಗಿರ್ತಕ್ಕಂಥ ಪ್ರಾಸಿಕ್ಯೂಷನ್ ಅನ್ನು ಮಾಡುವಂತಿಲ್ಲ. ಆದ್ರೆ ಈ ಇಸ್ಮಾಯಿಲ್ ಅಂತಕ್ಕಂಥ ವ್ಯಕ್ತಿ ಯಾವುದೋ ಒಬ್ಬ ಸರ್ಕಾರಿ ನೌಕರದಾನ ಅಂತ ಅನ್ಕೊಳ್ಳೋಣ, ತಹಶೀಲ್ದಾರ್ ಆಫೀಸ್ನಾಗ ಕೆಲಸ ಮಾಡಕತ್ತಾನೋ ಅಂತ ಅನ್ಕೊಳ್ಳೋಣ ಇಸ್ಮಾಯಿಲ. ಇವಂಗ ಏನು ಮಾಡಿರು ಅಂತಂದ್ರೆ ಲಂಚ ತಿನ್ನುವಲ್ಲಿ ಸಿಕ್ಕಿ ಬಿದ್ದಿದ್ದ ಅಂತ ಅನ್ಕೋರಿ. ಲಂಚ ತಿನ್ನುವಲ್ಲಿ ಸಿಕ್ಕಿ ಬಿದ್ದಿದ್ದ ಅಂತಂದ್ರೆ ಅವಂಗ ಇಲಾಖಾ ವಿಚಾರಣೆ ಆಕೈತಿ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಕೈತಿ. ಅಲ್ಲಿ ಏನು ಮಾಡಿದ್ರು ಅಂತಂದ್ರೆ 2 ಇನ್ಕ್ರಿಮೆಂಟ್ಗಳನ್ನು ಅಂದ್ರೆ ಬಡ್ತಿಗಳನ್ನು ಕಟ್ ಮಾಡಿದ್ರು. ಸಾರಿ, ವೇತನ ಬಡ್ತಿಯನ್ನು ಕಟ್ ಮಾಡಿದ್ರು. ಬಡ್ತಿ ಅಂದ್ರೆ ಹಂಗಲ್ಲ, ವೇತನ ಬಡ್ತಿಯನ್ನು ಕಟ್ ಮಾಡಿದ್ರು. ಅದಾದ ನಂತರ ಅವ್ನು ಏನು ಮಾಡಿದ್ರು ಅಂತಂದ್ರೆ ಮತ್ತೆ ಏನು ಕೋರ್ಟಿಗೆ ಹೋಗಿ ಕೇಸ್ ಹಾಕಿದ್ರು, 420 ಕೇಸ್ ಹಾಕಿದ್ರು, ಅಥವಾ ಯಾವುದೋ ಒಂದು ಲಂಚ ಸ್ವೀಕರಿಸುವ ಸಮಯದಲ್ಲಿ ಕೇಸ್ ಸಿಕ್ಕಾನು ಅಂತೇಳಿ ಕೇಸ್ ಹಾಕಿದ್ರು. ಈಗಾಗಲೇ ಅವಂಗ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಒಳಗೆ ಶಿಕ್ಷೆ ಆಗೈತಿ. ಏನಪ್ಪಾ ಅಂತಂದ್ರೆ 2 ವೇತನಗಳ ಬಡ್ತಿಯನ್ನು ಕೊಡುವಂತಿಲ್ಲ ಅಂತೇಳಿ. ಆಮೇಲೆ ಇದನ್ನು ಮತ್ತೆ ತಿರುಗಿ ಹೋಗಿ ಕೋರ್ಟಿಗೆ ಹೋಗಿ ವಿಚಾರಣೆ ನಡೆಸುತ್ತಾರೆ. ಇದು ನೋ ಡಬಲ್, ಇದು ಜಿಯೋಪಾಡಿ, ಡಬಲ್ ಜಿಯೋಪಾಡಿ ಹೌದು ಅಲ್ಲೋ ಅಂತೇಳಿ ಕೇಳಿದ್ರೆ ಸುಪ್ರೀಂ ಕೋರ್ಟ್ ಹೇಳ್ತೈತಿ ಅಲ್ಲ ಅಂತ. ಯಾಕಪ್ಪ ಅಂತಂದ್ರೆ ಇವ ಫಸ್ಟ್ ಕೇಸ್ನೊಳಗೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ಒಳಪಟ್ಟಾನೆ. The any enquiry ಏನಾಕೈತಿ ಅಂತಂದ್ರೆ ಯಾವುದೇ ಎನ್ಕ್ವೈರಿಗಳು, ವಿಚಾರಣೆಗಳು, ಪ್ರಾಸಿಕ್ಯೂಷನ್ಗಳು ಏನಾಗಬೇಕು ಅಂತಂದ್ರೆ ಕೋರ್ಟ್ನ ಅಂಡರ್ದಲ್ಲಿ, ಕೋರ್ಟ್ ಆಫ್ ಲಾನಲ್ಲಿ ಪ್ರಾಸಿಕ್ಯೂಟ್ ಆಗಿರಲಿಲ್ಲ ಅಥವಾ ವಿಚಾರಣೆ ಆಗಿರಲಿಲ್ಲ ಅಂತಂದ್ರೆ ಅದು ವಿಚಾರಣೆ ಅಂತೇಳಿ ಕಾಣಿಸ್ಕೊಳ್ಳೋದಿಲ್ಲ. ಯಾವಾಗ ಕೋರ್ಟ್ ಆಫ್ ಲಾನಲ್ಲಿ ವಿಚಾರಣೆಯಾಗಿ ಅವ್ನಿಗೆ ಶಿಕ್ಷೆ ಆಗ್ತೈತೋ ಅಥವಾ ಬಿಡುಗಡೆ ಆಗ್ತಾನೆ, ಅವಾಗ ಮಾತ್ರ ಅದು ವಿಚಾರಣೆ ಆಗೈತಿ, ಪ್ರಾಸಿಕ್ಯೂಟ್ ಆಗೈತಿ ಅಂತೇಳಿ ಅನ್ಸ್ಕೊಳ್ತೈತಿ. ಅಂದ್ರೆ departmental enquiry is not coming under the prosecution.
ಹೌದಾ? ಅಂದ್ರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಈ ಕರೆ ಕರೆ ಎನ್ಕ್ವೈರಿ ಅಂತಕ್ಕಂಥ ಪದದ ಅರ್ಥದಲ್ಲಿ ಬರೋದಿಲ್ಲ, ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದಲ್ಲಿ ಬರೋದಿಲ್ಲ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನೀವು ಏನು ಬೇಕಾದ್ ಮಾಡ್ರೂ ಇಲ್ಲಿ ಕೋರ್ಟಿಗೆ ಬರಲೇಬೇಕು. ಕೋರ್ಟಿಗೆ ಬಂದಿರತಕ್ಕಂಥ ಸಮಯದಲ್ಲಿ ಅವ್ನಿಗೆ ಏನಾದರೂ ಬಿಡುಗಡೆಯಾಗಲಿ ಶಿಕ್ಷೆಯಾಗಲಿ, ಅದಾದ ನಂತರ ಮತ್ತೆ ಅವನ ಕೇಸ್ನಲ್ಲಿ ಫಿಟ್ ಮಾಡಕ್ಕೆ ಬರೋದಿಲ್ಲ ಅಷ್ಟೇ ಈ ಪದದ ಅರ್ಥ. ಏನಪ್ಪಾ ಅಂತಂದ್ರೆ ಯಾವುದೇ ವ್ಯಕ್ತಿ ಒಂದು ಅಪರಾಧಕ್ಕೆ ಒಂದಕ್ಕಿಂತ ಹೆಚ್ಚು ಸಲ ಅವನಿಗೆ ಶಿಕ್ಷೆ ಕೊಡುವಂತಿಲ್ಲ ಅಂತ. ಆದ್ರೆ ನೋಟ್ ಏನಪ್ಪಾ ಅಂತಂದ್ರೆ ಇಲ್ಲಿ departmental enquiry is not coming under the prosecution ಅಂತ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇಲಾಖಾ ವಿಚಾರಣೆಗಳು ಇವು ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದಲ್ಲಿ ಬರೋದಿಲ್ಲ. ಅದು ನೋ ಡೌಟ್. ಅಂದ್ರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿದ್ದು ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದಲ್ಲಿ ಬರೋದಿಲ್ಲ. ಆ ವ್ಯಕ್ತಿಯನ್ನು ತಿರುಗಿ ನಾವು ನ್ಯಾಯಾಂಗದಲ್ಲಿ ಪ್ರಾಸಿಕ್ಯೂಷನ್ ವಿಚಾರಣೆ ಮಾಡಿದ್ವಿ ಅಂತಂದ್ರೆ ಮಾತ್ರ ಅದು ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದಲ್ಲಿ ಬರ್ತೈತಿ. ಅಂತ ಪ್ರಾಸಿಕ್ಯೂಷನ್ಗೆ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿಯನ್ನ ಎರಡೆರಡು ಸಲ ಶಿಕ್ಷಿಸುವಂತಿಲ್ಲ ಅಂತ ಅಷ್ಟೇ. ಹೌದಾ? ಆದರೆ departmental enquiry is not include the prosecution, prosecution is not include the departmental enquiry ಅಂತ. You should be undergo the court of law. ಅಂದರೆ ನ್ಯಾಯ, ಸಾರಿ, ಯಾವುದು ನ್ಯಾಯಾಲಯದಲ್ಲಿನ ಕಾನೂನಿನ ಮೂಲಕ ವಿಚಾರಣೆಗೆ ಒಳಪಟ್ಟಿದ್ದ ಅಂತಂದ್ರೆ ಮಾತ್ರ ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥ ಬರ್ತೈತಿ ಹೊರತಾಗಿ departmental enquiry is not coming under the meaning of the prosecution ಅಂತೇಳಿ ಇದು ಡೆಫಿನಿಷನ್ ಹೇಳ್ತೈತಿ. Article 20 ಸಬ್ ಕ್ಲಾಸ್ 2 ಬಗ್ಗೆ ನಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಕೈತಿ. ಏನಪ್ಪಾ ಅಂತಂದ್ರೆ ಯಾವುದೇ ವ್ಯಕ್ತಿಯನ್ನ ಒಂದು ಅಪರಾಧಕ್ಕೆ ಒಂದು ಸಲ ಶಿಕ್ಷಿಸಬೇಕು, ಒಂದು ಸಲ ಶಿಕ್ಷಿಸಬೇಕು ಹೊರತಾಗಿ ಹೆಚ್ಚು ಅಲ್ಲ, ಹೆಚ್ಚಿಗೆ ಶಿಕ್ಷಿಸಲು ಬರುವುದಿಲ್ಲ, ಶಿಕ್ಷಿಸಬೇಕು ಅಷ್ಟೇ. ಹೌದಾ? ಒಂದಕ್ಕಿಂತ ಹೆಚ್ಚಿನ ಸಲ ಶಿಕ್ಷಿಸಲು ಬರುವುದಿಲ್ಲ ಒಂದು ಅಪರಾಧಕ್ಕಾಗಿ. ಆದರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇಲಾಖಾ ವಿಚಾರಣೆ ಏನಪ್ಪಾ ಅಂತಂದ್ರೆ ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದಲ್ಲಿ ಬರೋದಿಲ್ಲ, ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದಲ್ಲಿ ಬರೋದಿಲ್ಲ. ಹೀಗಾಗಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಏನಪ್ಪಾ ಅಂತಂದ್ರೆ ಈ no doble jeopardy ಅರ್ಥದಲ್ಲಿ ಬರೋದಿಲ್ಲ ಅಂತ. no doble jeopardy ಅಂತಂದ್ರೆ ಎರಡು ಸಲ ಶಿಕ್ಷೆಗೆ ಗುರಿಪಡಿಸುವಂಗಿಲ್ಲ ಅಂತೇಳಿ. ಡಬಲ್ ಜಿಯೋಪಾರ್ಡಿ ಅಂತಂದ್ರೆ ಶಿಕ್ಷೆಗೆ ಗುರಿಪಡಿಸೋದು, ಹೌದಾ? no doble jeopardy ಅಂತಂದ್ರೆ ಎರಡು ಸಲ ಶಿಕ್ಷೆಗೆ ಗುರಿಪಡಿಸೋದಿಲ್ಲ ಅಂತ. ಎರಡು ಸಲ ಯಾವಾಗಪ್ಪ ಅಂತಂದ್ರೆ ಅವು ನ್ಯಾಯಾಂಗದಲ್ಲಿ ವಿಚಾರಣೆ ಆಗಬೇಕೇ ಹೊರತಾಗಿ ಡಿಪಾರ್ಟ್ಮೆಂಟಲ್ ವಿಚಾರಣೆ ಅಲ್ಲ, ಹೌದಾ? ನಾ ಅದೇ ಹೇಳ್ತೀವಿ. ಈಗ ಆಗಲೇ ಉದಾಹರಣೆ ಹೇಳಿದ್ವಲ್ಲ, ಇಸ್ಮಾಯಿಲ್ ಅಂತಕ್ಕಂಥ ವ್ಯಕ್ತಿದ್ದು ಅವ ಕಳ್ಳತನ ಮಾಡಿದ್ದ 2017ರಲ್ಲಿ, ಅವನ ಶಿಕ್ಷೆಗಾಗಿತ್ತು 2019ರಲ್ಲಿ, ಹೌದಾ? ಈ ವ್ಯಕ್ತಿಯನ್ನು ಮತ್ತೆ ತಿರುಗಿ ನೀನು 2017ರಲ್ಲಿ ಶಿಕ್ಷೆ ಯಾವುದರ ಮೂಲಕ ಆಗಿತ್ತು ಅಂದ್ರೆ ಕೋರ್ಟ್ನ ಮೂಲಕ ಆಗಿತ್ತು, ಕೋರ್ಟ್ನ ಮೂಲಕ ಆಗಿತ್ತು, ಹೌದಾ? ಈ ವ್ಯಕ್ತಿಯನ್ನು ನೀನು ಮತ್ತೆ 2017ರಲ್ಲಿ ಶಿಕ್ಷೆ, 2017ರಲ್ಲಿ ಮಾಡಿರ್ತಕ್ಕಂಥ ತಪ್ಪಿಗೆ ಮತ್ತೆ ಶಿಕ್ಷೆಯನ್ನು ಕೋರ್ಟ್ನ ಮೂಲಕ ಕೊಡುವ ಹಾಗಿಲ್ಲ, ಹೌದಾ? ಆದ್ರೆ ಈ ಇಸ್ಮಾಯಿಲ್ ಅಂತಕ್ಕಂಥ ವ್ಯಕ್ತಿ ಲಂಚ ತಗೊಳ್ಳುವಾಗ ಸಿಕ್ಕಿ ಬಿದ್ದಿದ್ದ ಅಂತಂದ್ರೆ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಆಕೈತಿ. ಆ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಏನಾಕೈತಿ ಅಂದ್ರೆ ಎರಡು ವೇತನ ಬಡ್ತಿಯನ್ನು ಕಟ್ ಮಾಡ್ತಾರೆ ಅವರು. ಅದು ಶಿಕ್ಷಣೆ, ವೇತನ ಬಡ್ತಿಯನ್ನು ಕಟ್ ಮಾಡ್ತಾರೆ. ಅವಾಗ ಮತ್ತೆ ಕೋರ್ಟ್ನಲ್ಲಿನೂ ಕೂಡ ಅವ್ನು ಪ್ರಾಸಿಕ್ಯೂಟ್ ಮಾಡಕ್ಕೆ ಹೋದಾಗ ನನಗೆ ಈಗಾಗಲೇ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಒಳಗೆ ಶಿಕ್ಷೆ ಕೊಟ್ಟಾರೆ, ಎರಡು ವೇತನ ಬಡ್ತಿಯನ್ನು ಕಟ್ ಮಾಡ್ಯಾರು, ನೀವು ನನ್ನ ವಿಚಾರಣೆ ಮಾಡುವಾಗಿಲ್ಲ ಅಂತೇಳಿ ಹೇಳಕ್ ಬರಂಗಿಲ್ಲ. ಆ ವಿಚಾರಣೆ ಏನಾಗಿತ್ತು, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ವಿಚಾರಣೆ ಅಥಾರಿಟಿ ವಿಚಾರಣೆ ಆಗಿತ್ತೆ ಹೊರತಾಗಿ ಕೋರ್ಟ್ ಆಫ್ ಲಾಗಳ ಮೂಲಕ ಆಗಿರಲಿಲ್ಲ, ಕೋರ್ಟ್ ಆಫ್ ಲಾಗಳ ಮೂಲಕ ಆಗಿರಲಿಲ್ಲ, ನ್ಯಾಯದ ನ್ಯಾಯಾಂಗದ ಕಾನೂನುಗಳ ಮೂಲಕ ಅದನ್ನು ವಿಚಾರಣೆ ಮಾಡಿರಲಿಲ್ಲ. ಅದಕ್ಕೆ ನೀನು ನ್ಯಾಯಾಂಗದ ಕಾನೂನಿನ ಮೂಲಕ ಎಲ್ಲಿವರೆಗೂ ನೀನು ವಿಚಾರಣೆ ಆಗಿರೋದಿಲ್ಲ, ಅಲ್ಲಿವರೆಗೂ ನೀನು ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದೊಳಗೆ ಬರೋದಿಲ್ಲ. ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದೊಳಗೆ ಬರಬೇಕು ಅಂತಂದ್ರೆ you should be undergo the trial of court of law. ಅಂದ್ರೆ ಕೋರ್ಟ್ನ ಮೂಲಕ, ನ್ಯಾಯಾಂಗದ ನಿಯಮಗಳ ಮೂಲಕ ನೀನು ಏನಾಗಿರಬೇಕು ಅಂತಂದ್ರೆ ಶಿಕ್ಷೆಗೆ ಒಳಪಟ್ಟಿರಬೇಕು. ಅಂದ್ರೆ ಮಾತ್ರ ನಿನಗೆ no double jeopardy ಅಂದ್ರೆ Article 20 sub clause 2 apply ಆಕೈತೆ ಹೊರತಾಗಿ ಬೇರೆ ಯಾವುದು ಅಪ್ಲೈ ಆಗೋದಿಲ್ಲ. ನೆನಪಿನಲ್ಲಿ ಇರಬೇಕು, ಹೌದಾ? ಇದರಿಂದ ಏನು ಸ್ಪಷ್ಟವಾಗಿ ಗೊತ್ತಾಗ್ತೈತಿ ಅಂತಂದ್ರೆ departmental enquiry is not coming under the prosecution of prosecution meaning, ಹೌದಾ? ನೆನಪಿರಬೇಕು Article 20 sub clause 2. ಇದಕ್ಕೆ ಸಂಬಂಧಿಸಿರ್ತಕ್ಕಂಥ ಕೆಲವೊಂದಿಷ್ಟು ಜಜ್ಮೆಂಟ್ಗಳದಾವು. ಜಜ್ಮೆಂಟ್ಗಳನ್ನು ನೋಡೋದಾದ್ರೆ ಒಂದನೇದು ಯಾವುದಪ್ಪ ಅಂತಂದ್ರೆ Maqbool Hussain versus State of Bombay. ಯಾವುದು? Maqbool Hussain versus State of Bombay. Maqbool Hussain versus State of Bombay ಅಂತಕ್ಕಂಥ ಈ ಕೇಸ್ನಲ್ಲಿ ಏನಾಕತಿ ಅಂತಂದ್ರೆ ಈ ಮಕ್ಬೂಲ್ ಹುಸೇನ್ಗೆ ಯಾವುದು ಇಲ್ಲಿ ಏನಾಗಿರ್ತೈತಿ ಅಂದ್ರೆ ಈ ಮಕ್ಬೂಲ್ ಹುಸೇನ್ಗೆ ಯಾವುದು ಕಸ್ಟಮ್ಸ್ ಅಥಾರಿಟಿ ಅವರು ದಂಡ ಹಾಕಿರ್ತಾರೆ. ಅವನು ದಂಡನೂ ಕಟ್ಟಿರ್ತಾನೆ. ಇದಾದ ನಂತರ ಅವ್ನು ಏನು ಮಾಡ್ತಾರೋ ಅಂತಂದ್ರೆ ಮತ್ತೆ ಕೋರ್ಟಿಗೆ ಕಳಿಸ್ತಾರೆ, ಚಾರ್ಜ್ ಶೀಟ್ ಹಾಕಿ ಕೋರ್ಟಿಗೆ ಟು ಅಂಡರ್ಗೋ the trial ಅಂತೇಳಿ, ವಿಚಾರಣೆಗೆ ಒಳಪಡಿಸ್ರಿ ಅಂತೇಳಿ. ಆವಾಗ ಅವನು ಏನು ಮಾಡ್ತಾನೋ ಅಂತಂದ್ರೆ ಇದು no double jeopardy ತತ್ವದ ಉಲ್ಲಂಘನೆ ಆಕತಿ ಅಂತ ಹೇಳ್ತಾನೆ. no double jeopardy ತತ್ವದ ಉಲ್ಲಂಘನೆ ಯಾರು? ಈ ಮಕ್ಬೂಲ್. ಅವಾಗ ಸುಪ್ರೀಂ ಕೋರ್ಟ್ದವ್ರು ಏನು ಮಾಡ್ತಾರೋ ಅಂತಂದ್ರೆ departmental enquiry is not coming under the prosecution ಅಂತೇಳಿ ಕೊಡ್ತಾರೆ. ಅಂದ್ರೆ ನೀನು ಕಸ್ಟಮ್ಸ್ ಅಥಾರಿಟಿ ಅವರು ನೀಡಿರ್ತಕ್ಕಂಥ ಶಿಕ್ಷೆ, ಕಸ್ಟಮ್ಸ್ ಅಥಾರಿಟಿ ಅವರು ನೀಡಿರ್ತಕ್ಕಂಥ ಶಿಕ್ಷೆ ನ್ಯಾಯಾಲಯದ ಶಿಕ್ಷೆ ಅಲ್ಲ. ಎಲ್ಲಿವರೆಗೂ ನೀನು ನ್ಯಾಯಾಲಯದ ವಿಚಾರಣೆಗೆ ಒಳಗಾಗೋದಿಲ್ಲೋ ಅಲ್ಲಿವರೆಗೂ ನೀನು ನಿಜವಾದ ವಿಚಾರಣೆಗೆ ಒಳಪಟ್ಟಿ ಅಂತೇಳಿ ಅರ್ಥ ಅಲ್ಲ ಅಂತೇಳಿ ಹೇಳ್ಬಿಡ್ತಾರೆ ಅವರು, ಹೌದಾ? ಕಸ್ಟಮ್ಸ್ ಅಥಾರಿಟಿ ಮಾಡಿರ್ತಕ್ಕಂಥ ವಿಚಾರಣೆ ವಿಚಾರಣೆ ಅಲ್ಲ, ಅದು ಕೇವಲ ಡಿಪಾರ್ಟ್ಮೆಂಟಲ್ ವಿಚಾರಣೆ. ನೀನು ಎಲ್ಲಿವರೆಗೂ ಟ್ರಯಲ್ಗೆ ಒಳಪಡೋದಿಲ್ಲೋ ಅಂದ್ರೆ ಕೋರ್ಟ್ನ ಟ್ರಯಲ್ಗೆ, ಕೋರ್ಟ್ನಲ್ಲಿರ್ತಕ್ಕಂಥ ವಿಚಾರಣೆಗೆ ನೀನು ಒಳಪಡೋದಿಲ್ಲೋ ಅಲ್ಲಿವರೆಗೂ ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದಲ್ಲಿ ನೀನು ಬರೋದಿಲ್ಲ. ಆವಾಗ ಇಲ್ಲಿ ಜಜ್ಮೆಂಟ್ ಏನು ಮಾಡ್ತಾರೋ ಅಂತಂದ್ರೆ, ಜಜ್ಮೆಂಟ್ ಏನು ಕೊಡ್ತಾರೋ ಅಂತಂದ್ರೆ departmental enquiry is just mere enquiry, ಕೇವಲ ವಿಚಾರಣೆ ಮಾತ್ರ, ಅದಕ್ಕೆ ಶಿಕ್ಷೆ ಕೊಡ್ತಕ್ಕಂಥ ಅಥಾರಿಟಿ ಇಲ್ಲ. ಶಿಕ್ಷೆ ಕೊಡ್ತಕ್ಕಂಥ ಅಥಾರಿಟಿ ಏನೇ ಇದ್ರೂ ಅದು ಕೋರ್ಟ್ಗೆ ಮಾತ್ರ, ಹೌದಾ? ಹಾಗಾಗಿ ಈ ನಿನಗೆ no double jeopardy ಅಂತಕ್ಕಂಥ ತತ್ವದ ಉಲ್ಲಂಘನೆ ಆಗಿಲ್ಲ, ನೀನು you should undergo the judicial trial ಅಂತೇಳಿ ಹೇಳ್ತಾರೆ ಅವರು. ಅಂದರೆ ಒಂದು ಮಾತು ಮಾತ್ರ ಇಲ್ಲಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಕತಿ. ಅದೇನಪ್ಪ ಅಂತಂದ್ರೆ ಎಲ್ಲಿಯವರೆಗೂ ನೀನು ನ್ಯಾಯಾಂಗದ ವಿಚಾರಣೆಗೆ ಒಳಪಡುವುದಿಲ್ಲವೋ, ಅಲ್ಲಿವರೆಗೂ ನೀನು ವಿಚಾರಣೆಯನ್ನು ಎದುರಿಸಿ ಅಂತೇಳಿ ಅದು ಗೊತ್ತಾಗೋದೇ ಇಲ್ಲ. ಅಂದ್ರೆ ಇಲ್ಲಿ ವಿಚಾರಣೆ ಆಗಬೇಕು ಅಂತಂದ್ರೆ ವ್ಯಕ್ತಿಗೆ ಮೊದಲು ಏನಾಗಿರ್ಬೇಕು ಅಂತಂದ್ರೆ ಈ no double jeopardy ತತ್ವ ಅವಂಗ ಅನ್ವಯ ಆಗಬೇಕು ಅಂತಂದ್ರೆ ಮೊದಲು ವ್ಯಕ್ತಿಗೆ ಏನಾಗಿರ್ಬೇಕು? ಶಿಕ್ಷೆ ಆಗಿರ್ಬೇಕು.
ಶಿಕ್ಷೆ ಆಗಿರಬೇಕು. ಆ ಶಿಕ್ಷೆ ಎದರಿಂದ ಆಗಿರಬೇಕು ಅಂತಂದ್ರೆ ಕೋರ್ಟ್ನಿಂದ ಆಗಿರಬೇಕು. ಅಂದರೆ ಕೋರ್ಟ್ನಲ್ಲಿ ವಿಚಾರಣೆ ಆಗಿರಬೇಕು ಮತ್ತು ಅವಂಗ ಶಿಕ್ಷೆ ಆಗಿರಬೇಕು. ಹೌದಾ? ಇವೆರಡು ಪ್ರೀ ಕಂಡೀಷನ್ ಅದಾವೆ. ಇವೆರಡು ಕಂಡೀಷನ್ಗಳನ್ನ ಫುಲ್ಫಿಲ್ ಮಾಡದ ಹೊರತು ಆ ವ್ಯಕ್ತಿಗೆ Article 20 sub clause 2ರ ರಕ್ಷಣೆ ಇಲ್ಲ. ಅಂದ್ರೆ no doble jeopardy ರಕ್ಷಣೆ ಇಲ್ಲ. ಯಾಕಂತಂದ್ರೆ ಆ ವ್ಯಕ್ತಿ ಕೋರ್ಟ್ನ ಟ್ರಯಲ್ಗೆ ಒಳಪಟ್ಟಿಲ್ಲ ಮತ್ತು ಕೋರ್ಟ್ನಿಂದ ಶಿಕ್ಷೆಗೆ ಗುರಿಯಾಗಿರಲಿಲ್ಲ ಅಂತಂದ್ರೆ ಅವನು no doble jeopardy ತತ್ವ ಅನ್ವಯ ಆಗುವುದಿಲ್ಲ. ಯಾವ ವ್ಯಕ್ತಿ ಕೋರ್ಟ್ನ ಟ್ರಯಲ್ನ ಮೂಲಕ ಶಿಕ್ಷೆಯನ್ನು ಅನುಭವಿಸಿರ್ತಾನೋ ಅವನಿಗೆ ಮಾತ್ರ no doble jeopardy ತತ್ವ ಅನ್ವಯ ಆಕತಿ. ಹೌದಾ? ಇವೆರಡು ಪ್ರೀ ಕಂಡೀಷನ್ ಅದಾವ. ಯಾವುದು? ವ್ಯಕ್ತಿ ಶಿಕ್ಷೆಗೆ ಗುರಿಯಾಗಿರಬೇಕು, ಆ ಶಿಕ್ಷೆ ಕೋರ್ಟ್ನಿಂದ ಆಗಿರಬೇಕು. ಇದಿಷ್ಟು ಕಂಡೀಷನ್ ಫುಲ್ಫಿಲ್ ಮಾಡಿದ್ರೆ ಮಾತ್ರ ಅವಂಗ no doble jeopardy ತತ್ವ ಅನ್ವಯ ಆಕತಿ, ಇಲ್ಲಾಂದ್ರೆ ಅನ್ವಯ ಆಗೋದಿಲ್ಲ. ನೆನಪಿನಲ್ಲಿ ಇರಬೇಕು. ಇನ್ನು ಎರಡನೇ ಜಜ್ಮೆಂಟ್ ಅನ್ನು ನೋಡೋದಾದ್ರೆ, ಎರಡನೇ ಜಜ್ಮೆಂಟ್ ಯಾವುದಪ್ಪ ಅಂತಂದ್ರೆ S A Venkataraman versus Union of India in the year of 1954. ಇಲ್ಲಿ ಏನಾಗಿತ್ತು ಅಂತಂದ್ರೆ, ಇಶ್ಯೂ ಏನಪ್ಪಾ ಅಂತಾರೆ, ಸಮಸ್ಯೆ ಏನಂತಂದ್ರೆ, ಇಲಾಖೆ ವಿಚಾರಣೆಯ ನಂತರ, ಇಲಾಖಾ ವಿಚಾರಣೆಯ ನಂತರ ಕೈಗೊಳ್ಳುವ ಕ್ರಿಮಿನಲ್ ವಿಚಾರಣೆ, ಕೋರ್ಟ್ನಲ್ಲಿ ಕೈಗೊಳ್ಳುವ ಕ್ರಿಮಿನಲ್ ವಿಚಾರಣೆ Article 20 sub clause 2ರ ಉಲ್ಲಂಘನೆ ಏನಂತ ಕೇಳ್ತಾರೆ ಅವರು. ಉಲ್ಲಂಘನೆ ಅಂತೇಳಿ ಒಂದು ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟಿಗೆ ಕೇಳ್ತಾರೆ. ಏನಾಗಿರ್ತೈತಿ ಅಂತಂದ್ರೆ, ಇಲಾಖೆ ವಿಚಾರಣೆಯ ನಂತರ ಕ್ರಿಮಿನಲ್ ವಿಚಾರಣೆಯನ್ನು ಕೈಗೊಂಡಿರ್ತಾರೆ, ಅದು Article 20 sub clause 2ದ ಉಲ್ಲಂಘನೆ ಏನಂತ ಹೇಳಿ, ಅಂದ್ರೆ no doble jeopardy ತತ್ವದ ಉಲ್ಲಂಘನೆ ಏನಂತ ಹೇಳಿ ಕೇಳ್ತಾರೆ. ಅವಾಗ ಸುಪ್ರೀಂ ಕೋರ್ಟ್ದವರು ವರ್ಡಿಕ್ಟ್ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, departmental enquiry is not include the meaning of prosecution, not coming under the meaning of prosecution ಅಂತೇಳಿ ಕರೀತಾರೆ ಅವರು. ಅಂದ್ರೆ ವಿಚಾರಣೆ ಅಂತಕ್ಕಂಥ ಪದದ ಅರ್ಥದಲ್ಲಿಯೇ ಬರೋದಿಲ್ಲ. ನಾ ಹಿಂದಿನ ಜಜ್ಮೆಂಟ್ನ ಚರ್ಚೆಯಲ್ಲಿ ಹೇಳಿದ್ವಲ್ಲ, ಮಕ್ಬೂಲ್ ಕೇಸ್ನಲ್ಲಿ ಏನು ಮಾಡಿದ್ವು ಅಂತಂದ್ರೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಥವಾ ಎನಿ ಅದರ್ ಅಥಾರಿಟಿಯ ಎನ್ಕ್ವೈರಿಗಳು ಅಥವಾ ಎನಿ ಅದರ್ ಪ್ರಾಧಿಕಾರದ ವಿಚಾರಣೆಗಳು ಯಾವುದು ಜುಡಿಷಿಯಲ್ ವಿಚಾರಣೆ ಅಂತ ಅನಿಸ್ಕೊಳ್ಳೋದಿಲ್ಲ, ನ್ಯಾಯಾಂಗದ ವಿಚಾರಣೆ ಅಂತೇಳಿ ಅನಿಸ್ಕೊಳ್ಳೋದಿಲ್ಲ. ಎಲ್ಲಿವರೆಗೂ ನೀನು ಜುಡಿಷಿಯಲ್ ಎನ್ಕ್ವೈರಿಗೆ ಒಳಗಾಗುವುದಿಲ್ಲವೋ ಅಲ್ಲಿವರೆಗೂ ನೀನು ಪ್ರಾಸಿಕ್ಯೂಷನ್ ಅಂತಕ್ಕಂಥ ಪದದ ಅರ್ಥದಲ್ಲಿ ಎನ್ಕ್ವೈರಿಯನ್ನು ಎದುರಿಸಿದಿ ಅಂತೇಳಿ ಕರೆಯೋದಿಲ್ಲ. ಹೌದಾ? ಅದಕ್ಕೆ ಇಲಾಖಾ ವಿಚಾರಣೆಗಳು ಕೂಡ ಯಾವುದು ಕೋರ್ಟ್ನ ವಿಚಾರಣೆಗಳಂತೇಳಿ ಅನಿಸ್ಕೊಳ್ಳೋದಿಲ್ಲ, ಪ್ರಾಸಿಕ್ಯೂಷನ್ ಪದದ ಅರ್ಥದಲ್ಲಿ ಬರೋದಿಲ್ಲ. ಹೀಗಾಗಿ ಇಲಾಖಾ ವಿಚಾರಣೆಯ ನಂತರ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಿದ್ದು ಕೂಡ Article 20 sub clause 2ರ ಉಲ್ಲಂಘನೆಯಾಗುವುದಿಲ್ಲ. There is no cross of the limit Article 20 sub clause 2 when you undergo the departmental enquiry. Further you should undergo the judicial enquiry. ಅಂದರೆ ನೀನು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯನ್ನು ಎದುರಿಸಿದ್ದರೂ ಕೂಡ ನೀನು ಮುಂದೆ ಏನು ಮಾಡಬೇಕು ಅಂತಂದ್ರೆ ನ್ಯಾಯಾಂಗದ ವಿಚಾರಣೆಯನ್ನು ಎದುರಿಸಲೇಬೇಕು. ನ್ಯಾಯಾಂಗದ ವಿಚಾರಣೆಯನ್ನು ನೀನು ಎಲ್ಲಿವರೆಗೂ ಎದುರಿಸೋದಿಲ್ಲವೋ ಅಲ್ಲಿವರೆಗೂ ನಿನಗೆ Article 20 sub clause 2 apply ಆಗೋದೇ ಇಲ್ಲ. ಯಾವುದು? There is an principle of the no double jeopardy is not applied to you unless or until you undergo the judicial proceedings.
ಅಂದ್ರೆ ನ್ಯಾಯಾಂಗದ ನಿಯಮಗಳ ಪ್ರಕಾರ ನಿನಗೆ ಶಿಕ್ಷೆ ಆಗಿರಲೇ ಇದ್ರೆ ಅದು Article 20 ಇದರ ಉಲ್ಲಂಘನೆ ಆಗುವುದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ದವ್ರು ಜಜ್ಮೆಂಟ್ ಕೊಡ್ತಾರೆ. ಇದರಲ್ಲಿ S A Venkataraman versus Union of India in 1954. ಇದಿಷ್ಟು ನೆನಪಿರಬೇಕು. ಇನ್ನು ಮೂರನೇ ಜಜ್ಮೆಂಟನ್ನು ನೋಡೋದಾದ್ರೆ ಮೂರನೇದು ಯಾವುದಪ್ಪ ಅಂತಂದ್ರೆ State of Bombay versus S L Apte ಅಂತ. Bombay versus S L Apte. ಈ ಕೇಸ್ನಲ್ಲಿ ಏನಾಗಿರ್ತೈತಿ ಅಂತಂದ್ರೆ ಒಂದೇ ಅಪರಾಧಕ್ಕೆ ಎರಡು ಸಲ ಶಿಕ್ಷೆಯನ್ನು ಕೊಡಬಹುದೇನಾ ಅಂತ ಕ್ವಶನ್ ಸುಪ್ರೀಂ ಕೋರ್ಟ್ ಮುಂದೆ ಬಂದಿರ್ತೈತಿ. ಏನು? ಒಂದೇ ಅಪರಾಧಕ್ಕೆ ಎರಡು ಸಲ ಶಿಕ್ಷೆ ಕೊಡ್ಬೋದೇನಾ ಅಂತ, ಎರಡು ಸಲ ಶಿಕ್ಷೆ ಕೊಡ್ಬೋದೇನಾ ಅಂತ. ಇಲ್ಲಿ ಸುಪ್ರೀಂ ಕೋರ್ಟ್ದವ್ರು ಏನು ಮಾಡಿದ್ರು ಅಂದ್ರೆ ರೂಲಿಂಗ್ಸ್ ಅನ್ನು ಕೊಡ್ತಾರೆ, ಜಜ್ಮೆಂಟ್ ಬರ್ತೈತಿ. ಏನಪ್ಪಾ ಅಂತಂದ್ರೆ ಅಪರಾಧದ ವಿಷಯಗಳು ಬೇರೆ ಬೇರೆ ಆಗಿದ್ದರೆ, ಅಂದ್ರೆ ಇವೆಂಟ್ ನಡೆದಿರೋದು ಒಂದೇ ಆದರೆ ಸಬ್ಜೆಕ್ಟ್ ಬೇರೆ ಬೇರೆ ಆಗಿತ್ತು ಅಂತಂದ್ರೆ ನೀವು ಪ್ರಾಸಿಕ್ಯೂಟ್ ಮಾಡ್ಬೋದು. ಅವರು Article 20 sub clause 2ನ ಪ್ರೊಟೆಕ್ಷನ್ ಅನ್ನು ತಗೊಳ್ಳೋ ಆಗಿಲ್ಲ ಅಂತ. ಅಪರಾಧದ ವಿಷಯ ಬೇರೆ ಬೇರೆ ಆಗಿತ್ತು ಅಂತಂದ್ರೆ, ಬೇರೆ ಬೇರೆ ಆಗಿದ್ದರೆ ಅವರಿಗೆ Article 20 sub clause 2ನ ಪ್ರೊಟೆಕ್ಷನ್ ಇಲ್ಲ. There is no protection of the Article 20 sub clause 2. ಯಾವಾಗ the subject of the offence is different ಇದ್ದಾಗ, ಹೌದಾ? ಅಂದ್ರೆ ಅಪರಾಧದ ವಿಷಯಗಳು ಬೇರೆ ಬೇರೆ ಇದ್ದಾಗ ಆ ವ್ಯಕ್ತಿಗೆ no doble jeopardy ತತ್ವದ ಪ್ರೊಟೆಕ್ಷನ್ ಇರೋದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ತೈತಿ. ಫಾರ್ ಎಕ್ಸಾಂಪಲ್ ಏನಾಗಿರ್ತೈತಿ ಅಂತಂದ್ರೆ ಮನೆಯೊಳಗೆ ಯಾರು ಗಂಡ ಹೆಂಡತಿನ ಹೊಡೆದಿರ್ತಾನೆ, ಹೊಡೆದಿರೋದ್ರಿಂದ ಆರ್ಟಿಕಲ್ ಯಾವುದು IPC 320, 323 ಮತ್ತು 324 ಅಂಡರ್ದೊಳಗೆ ಅವನ್ನ ಪ್ರಾಸಿಕ್ಯೂಟ್ ಮಾಡಬೇಕು, ಹೌದಾ? ಜೊತೆಗೆ ಗಂಡ ಹೊಡೆದಿರೋದ್ರಿಂದ ಡೊಮೆಸ್ಟಿಕ್ ವೈಲೆನ್ಸ್ ಕೇಸನ್ನು ಕೂಡ ಹಾಕ್ಬೋದು, ಹೌದಾ? ಇವೆಂಟ್ ಒಂದೇ ಹೊಡೆದಿರೋದು, ಪ್ರಾಸಿಕ್ಯೂಟ್ ಮಾಡೋದು ಇದ್ರಾಗರ ಮಾಡ್ಬೋದು, ಇದ್ರಾಗರ ಮಾಡ್ಬೋದು. ಬಟ್ ಎರಡೂದ್ರದ್ದು ನೀನು ಡೊಮೆಸ್ಟಿಕ್ ವೈಲೆನ್ಸ್, ನೀನು ಮನೆಗೆ ಹೋಗಿ ವರದಕ್ಷಿಣೆ ತಗೊಂಬ ಅಂತೇಳಿ ಹೊಡೆದಿದ್ದ ಅಂತಂದ್ರೆ ಡೌರಿ ಕೇಸು ಇನ್ವಾಲ್ವ್ ಆಕೈತಿ, ಹೌದಾ? ಆಮೇಲೆ IPC case involve ಆಕೈತಿ, ಹೌದಾ? ಇವೆರಡು ಇವೆಂಟ್ಗಳು ಒಂದೇ ಆಗಿದ್ರು ಸಬ್ಜೆಕ್ಟ್ ಮ್ಯಾಟರ್ ಬೇರೆ ಬೇರೆ ಇದೆ. ಯಾಕೆ ಹೊಡೆದ ಅನ್ನೋದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಅರ್ಥ ಆಗೈತಿ? ಅರ್ಥ ಆಗೈತಿ ಅಂತೇಳಿ ಅನ್ಕೊಂತೀನಿ. ಡಿಫ್ರೆಂಟ್ ಮ್ಯಾಟರ್ ಯಾಕಂತಂದ್ರೆ ಇಲ್ಲಿ domestic violence because of what? Dowry case. ಅಂದ್ರೆ ನೀನು ವರದಕ್ಷಿಣೆ ತಗೊಂಬ ಅಂತೇಳಿ ಅವ ಪೀಡಿಸಿ ಹೊಡೆದಿದ್ದ ಅಂತಂದ್ರೆ, you can prosecute that person under the Dowry Act, ಹೌದಾ? ಜೊತೆಗೆ ಹೊಡೆದಿರೋದ್ರಿಂದ 323, 324 of the IPC ಈ ಆ್ಯಕ್ಟ್ನಲ್ಲಿಯೂ ಕೂಡ ನೀವು ಅವನ್ನ ವಿಚಾರಣೆ ಮಾಡಬಹುದು, ಯಾವುದೂ ತಪ್ಪಿಲ್ಲ. ಅಪರಾಧದ ವಿಷಯ ಬೇರೆ ಬೇರೆಯಾಗಿದ್ದರೆ ಆ ವ್ಯಕ್ತಿಗೆ no doble jeopardy ತತ್ವದ ರಕ್ಷಣೆ ಸಿಗೋದಿಲ್ಲ. ಅಂದ್ರೆ Article 20 sub clause 2 ಅವನ ಕೈ ಬಿಡ್ತೈತಿ, ನೆನಪಿನಲ್ಲಿರಬೇಕು. ಇದೈತಿ ಅಂತೇಳಿ ನಾವು ಆ ರೀತಿಯಾಗಿರ್ತಕ್ಕಂಥ ಡೊಮೆಸ್ಟಿಕ್ ವೈಲೆನ್ಸ್ ನನ್ನ ಮೇಲೆ ಹಾಕೇರಿ ಅಂತೇಳಿ ಕೋರ್ಟಿಗೆ ಹೋಗಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ನೀನು ಹೊಡೆದಿರೋದೇ ಈ ರೀತಿಯಾಗಿರ್ತೈತಿ. ಹೊಡೆಯೋಕೆ ಕಾರಣ ಏನಪ್ಪಾ ಅಂತಂದ್ರೆ ವರದಕ್ಷಿಣೆ, ಆಮೇಲೆ ಹೊಡೆದಿರೋದು ಅಪರಾಧ, ಹೌದಾ? ವರದಕ್ಷಿಣೆ ಕಾನೂನಿನಲ್ಲಿ ಏನು ಡೌರಿ ಕೇಸ್ನಲ್ಲಿ, ಡೌರಿ ಆ್ಯಕ್ಟ್ನಲ್ಲಿ ಏನು ಕಾನೂನಿನಲ್ಲಿ ಶಿಕ್ಷೆ ಐತೋ ಅದನ್ನು ಕೂಡ ಅನುಭವಿಸಬೇಕು. ಆಮೇಲೆ IPC ಕೇಸ್ನಲ್ಲಿ ಇರ್ತಕ್ಕಂಥ ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾಗ್ತೈತಿ, ನೆನಪಿನಲ್ಲಿ ಇರಲಿ, ಹೌದಾ?
ಅಂದ್ರೆ ಇಲ್ಲಿ no doble jeopardy ತತ್ವದ ಉಲ್ಲಂಘನೆ ಆಗುದಿಲ್ಲ ಅಂತೇಳಿ ಹೇಳ್ತಾರೆ. ಅಂದ್ರೆ ಅಪರಾಧದ ವಿಷಯಗಳು ಬೇರೆ ಬೇರೆ ಆಗಿತ್ತು ಅಂತಂದ್ರೆ ಅಪರಾಧಿಗೆ Article 20 sub clause 2 protection ಸಿಗೋದಿಲ್ಲ, ಅದಕ್ಕೆ ನೀವು ಅವನ್ನ ಪ್ರಾಸಿಕ್ಯೂಟ್ ಮಾಡಬಹುದು ಅಂತೇಳಿ ಜಜ್ಮೆಂಟ್ ಎಲ್ಲಿ State of Bombay versus SL Apte ಅಂತಕ್ಕಂಥ ಕೇಸ್ನಲ್ಲಿ. ಇನ್ನು ನಾಲ್ಕನೇದು ನೋಡೋದಾದ್ರೆ, ನಾಲ್ಕನೇ ಕೇಸ್ ಯಾವ್ದಪ್ಪ ಅಂತಂದ್ರೆ ಕೊಲ್ಲ ವೀರ ರಾಘವರಾವ್ ವರ್ಸಸ್ ಗೋರಂಟ್ಲ ವೆಂಕಟೇಶ್ವರ ರಾವ್. ಇದು ನೆನಪಿನಾಗಿದ್ರೆ ಇಟ್ಕೋರಿ, ಇರಲಿಲ್ಲ ಅಂತಂದ್ರೆ ಇದರ ಸಬ್ಜೆಕ್ಟ್ ಬಹಳ ಇಂಪಾರ್ಟೆಂಟ್ ಅಷ್ಟೇ. ಯಾಕಂತಂದ್ರೆ ಈ ಹೆಸರುಗಳು ನೆನಪಿನಲ್ಲಿ ಇರೋದು ಸ್ವಲ್ಪ ಕಷ್ಟ. ಯಾಕಂದ್ರೆ ಕಾಮನ್ ಆಗಿ ಕರ್ನಾಟಕದ ಹೆಸರುಗಳು ಇದ್ದು ಅಂತ ನೆನಪಿನಲ್ಲಿ ಇರ್ತವೆ, ಇವು ಆಂಧ್ರ ಪ್ರದೇಶದ ಹೆಸರುಗಳು ಎರಡೆರಡು ಪೇಜನ್ನ ತುಂಬ್ತಿರ್ತವೆ, ಹೌದಾ? ಈ ರೀತಿಯಾಗಿರ್ತಕ್ಕಂಥ ಹೆಸರುಗಳು ನೆನಪಿಟ್ಕೋರಿ, ಇಲ್ಲ ಇಲ್ಲದೆ ಇರಲಿ, ಸಬ್ಜೆಕ್ಟ್ ಮ್ಯಾಟರ್ ನೆನಪಿರಬೇಕು ಅಷ್ಟೇ, ಹೌದಾ? ಆದರೆ KASದವರಿಗೆ ರೈಟಿಂಗ್ನಾಗ ಬರಿಬೇಕಾಗಿತ್ತು ಅಂತಂದ್ರೆ ಇದು ಬೇಕೇ ಬೇಕು, ಇವ್ರು ನೆನಪಿಟ್ಕೊಳ್ಳಬೇಕು, ಅನಿವಾರ್ಯ ಸಂಗತಿ, ಹೌದಾ? ಈ ಕೇಸ್ನಲ್ಲಿ ಏನಾಗಿತ್ತು ಅಂತಂದ್ರೆ ಒಂದೇ ಸಿಚುವೇಶನ್ ಸಂದರ್ಭದಿಂದ ಹುಟ್ಟಿ ಕಟ್ಟಿರ್ತಕ್ಕಂಥ ಅಪರಾಧವನ್ನ, ಹುಟ್ಟಿದ ಅಪರಾಧವನ್ನ ಎರಡು ಬೇರೆ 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 ಕಾನೂನಿನಲ್ಲಿ ಪ್ರಾಸಿಕ್ಯೂಟ್ ಮಾಡಬಹುದೇನಾ, ಕಾನೂನಿನಡಿಯಲ್ಲಿ ವಿಚಾರಣೆ ಮಾಡಬಹುದೇನಾ ಅಂತ. ಇದರ ಇಲ್ಲಿ ಏನಾಗ್ತಾರೋ ಅಂತಂದ್ರೆ ಸುಪ್ರೀಂ ಕೋರ್ಟ್ದವರು ನೋ ಅಂತ ಹೇಳ್ತಾರೆ, ವಿಚಾರಣೆ ಮಾಡೋಕ್ಕಾಗೋದಿಲ್ಲ ಅಂತ. ಅಂದ್ರೆ ಒಂದೇ ಸಂದರ್ಭದಿಂದ ಹುಟ್ಟಿರ್ತಕ್ಕಂಥ ಅಪರಾಧವನ್ನ ಎರಡು ಬೇರೆ ಬೇರೆ ರೀತಿಯ ಕಾನೂನಿನ ಅಡಿಯಲ್ಲಿ ವಿಚಾರಣೆ ಮಾಡೋಕ್ಕಾಗೋದಿಲ್ಲ. This is an ಏನಪ್ಪಾ ಅಂತಂದ್ರೆ Article 20 ಸಬ್ ಕ್ಲಾಸ್ 2 ಸ್ಪಷ್ಟ ಉಲ್ಲಂಘನೆ ಅಂತೇಳಿ, ಸ್ಪಷ್ಟ ಉಲ್ಲಂಘನೆ ಸುಪ್ರೀಂ ಕೋರ್ಟ್ದವ್ರು ಹೇಳ್ತಾರೆ. ಏನಂತೇಳಿ, ನೀವು ಒಂದೇ ಸಂದರ್ಭದಲ್ಲಿ ಅಥವಾ ಒಂದೇ ಘಟನೆಯಿಂದ ಹುಟ್ಟಿರ್ತಕ್ಕಂಥ ಅಪರಾಧವನ್ನ ಎರಡು ಬೇರೆ ಬೇರೆ ರೀತಿಯ ಕಾನೂನಿನಲ್ಲಿ ಪ್ರಾಸಿಕ್ಯೂಟ್ ಮಾಡಕ್ ಬರೋದಿಲ್ಲ ಅಂತ, ಹೌದಾ? ಇದಕ್ಕಿಂತ ಹಿಂದಿನ ಜಜ್ಮೆಂಟ್ನಲ್ಲಿ ಏನು ಹೇಳಿದ್ವಿ ಅಂತಂದ್ರೆ, ಒಂದೇ ಅಪರಾಧದಲ್ಲಿ ಒಂದೇ ಇವೆಂಟ್ನಲ್ಲಿ ವಿಷಯ ಬೇರೆ ಬೇರೆ ಆಗಿತ್ತು ಅಂತಂದ್ರೆ, ನೀನು ಪ್ರಾಸಿಕ್ಯೂಟ್ ಮಾಡಬಹುದು. ಅಥವಾ ಇಲ್ಲಿ ಏನಾಗೈತಿ ಅಂತಂದ್ರೆ ಒಂದೇ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥ ಅಪರಾಧಕ್ಕೆ ಎರಡು ಬೇರೆ ಬೇರೆ ಕಾನೂನಿನಲ್ಲಿ ನೀನು ವಿಚಾರಣೆ ಮಾಡಕ್ ಬರೋದಿಲ್ಲ. ಅಂದ್ರೆ ಫಾರ್ ಎಕ್ಸಾಂಪಲ್, ಒಬ್ಬ ಚೆಕ್ ಬೌನ್ಸ್ ಕೇಸ್ ಆಗಿರ್ತೈತಿ 138 NI Act ಅಂಡರ್ದಲ್ಲಿ, ಅದನ್ನ ಪ್ರಾಸಿಕ್ಯೂಟ್ ಮಾಡಿರ್ತಾರೆ, ಅವಂಗೆ ಶಿಕ್ಷೆನೂ ಆಗಿರ್ತೈತಿ 1 ವರ್ಷ. ಇದೇ ವ್ಯಕ್ತಿಯನ್ನ ಚೆಕ್ ಬೌನ್ಸ್ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ 420 ಚೀಟಿಂಗ್ ಕೇಸ್ನಲ್ಲಿ, 420 ಆಫ್ IPC ಕೇಸ್ನಲ್ಲಿ ವಿಚಾರಣೆ ಮಾಡಬಹುದೇನಾ ಅಂತ. ಯಾಕಂದ್ರೆ ಇಲ್ಲಿ ಚೀಟಿಂಗು ಮಾಡ್ಯಾನ ಅವನು. ಚೆಕ್ ಬೌನ್ಸ್ ಆಗೈತಿ ಅಂದ್ರೆ ನಾನು ಅರ್ಥ ಚೀಟಿಂಗ್ ಮಾಡ್ಯಾನ ಅಂತ ಹೇಳಿ, ಹೌದಾ? ಅವಾಗ ಸುಪ್ರೀಂ ಕೋರ್ಟ್ದವ್ರು ಹೇಳ್ತಾರೆ, ನೀವು ಯಾವುದಾದ್ರೂ ಒಂದು ಸ್ಟ್ಯಾಟ್ಯೂಚಿನ ಅಡಿಯಲ್ಲಿ ಅಥವಾ ಯಾವುದೋ ಕಾಯ್ದೆ ಅಡಿಯಲ್ಲಿ ಅವನು ಪ್ರಾಸಿಕ್ಯೂಟ್ ಮಾಡ್ಬೋದು. ಯಾಕಂತಂದ್ರೆ cheque bounce is only one event, ಹೌದಾ? ಒಂದೇ ಇವೆಂಟ್ ಆಗಿರೋದು ಅದು ಚೆಕ್ ಬೌನ್ಸ್ ಆಗಿರೋದು. ಅದನ್ನ ನೀವು NI ಆಕ್ಟ್ನಲ್ಲಿ ಆದರೂ ಪ್ರಾಸಿಕ್ಯೂಟ್ ಮಾಡ್ಬೋದು, ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಅಂತ ಕರಿತೀವಿ ಅದನ್ನ, ಅದರಲ್ಲಿ ಆದರೂ ಪ್ರಾಸಿಕ್ಯೂಟ್ ಮಾಡ್ಬೋದು, ಅಥವಾ 420 ಆಫ್ IPC ಇದರಲ್ಲಿ ಆದರೂ ಪ್ರಾಸಿಕ್ಯೂಟ್ ಮಾಡ್ಬೋದು. But you cannot proceedings in both laws ಅಂತ, under both laws you cannot prosecute the person in under both laws ಅಂತ. ಎರಡು ಕಾನೂನಿನ ಅಡಿಯಲ್ಲಿ ನೀವು ಪ್ರಾಸಿಕ್ಯೂಟ್ ಮಾಡಕ್ಕೆ ಬರೋದಿಲ್ಲ, ಹೌದಾ? ಇದನ್ನ ಸುಪ್ರೀಂ ಕೋರ್ಟ್ ಕೊಲ್ಲ ವೀರ ರಾಘವರಾವ್ ವರ್ಸಸ್ ಗೊರಂಟ್ಲ ವೆಂಕಟೇಶ್ವರ ರಾವ್ ಕೇಸ್ನಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ನೆನಪಲ್ಲಿ ಇರಬೇಕು. ಇದಿಷ್ಟು Article 20 ಸಬ್ ಕ್ಲಾಸ್ 2 ಬಗ್ಗೆ.
ಇದರಲ್ಲಿ ನೀಡಿರ್ತಕ್ಕಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀವಿ. ಇಷ್ಟ ಆಗಿತ್ತು ಅಂದ್ರೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಸಾರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ ಅಂತ ಹೇಳ್ತಾ ಈ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.